ಸರ್ಕಾರಿ ಶಾಲೆಗಳಂದ್ರೆ ಹಾಜರಾತಿ ಇಲ್ಲದೆ ಮುಚ್ಚೋಗ್ತಕ್ಕಂಥ ಪ್ರಕರಣಗಳೇ ರಾಜ್ಯದಲ್ಲಿ ಅಲ್ಲಲ್ಲಿ ವರದಿ ಆಗ್ತಾ ಇದ್ರೆ, ಅದ್ರ ನಡುವೆ ಎಂ ಒನ್ ಇಂದ ಹಿಡ್ಕೊಂಡು ಎಂಟನೇ ಕ್ಲಾಸ್ ವರೆಗೂ ನಡೀತಕ್ಕಂಥ ಈ ಗುಬ್ಬಿ ತಾಲೂಕು ಕಡಬ ಹೋಬಳಿ ಕಾಡಶೆಟ್ಟಿಹಳ್ಳಿ ಶಾಲೆನಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಗೊತ್ತಾ? ನಾನ್ನೂರ ಐವತ್ತೊಂದು ವಿದ್ಯಾರ್ಥಿಗಳ ಸಂಖ್ಯೆ ತುಂಬಿ ತುಳುಕ್ತಾ ಇದೆ. ಎಲ್ಲ ಈ ಶಾಲೆಗಳಲ್ಲಿ ತರಗತಿವಾರು ಮಾ- ಮಾಡ್ತಕ್ಕ ಬಿಲ್ಡಿಂಗ್ಗಳೇ ಇಲ್ಲ, ಕೊಠಡಿಗಳೆಲ್ಲ ಇರಲ್ಲ. ಈ ಸ್ಕೂಲಲ್ಲಿ ವಿಷಯವಾರು ಕೊಠಡಿಗಳಿವೆ. ಪ್ರತಿಯೊಂದು ವಿಷಯಕ್ಕೂ ಒಂದೊಂದು ಕೊಠಡಿ ಕೊಠಡಿಗಳಿವೆ. ಮತ್ತೆ ಪ್ರಯೋಗಾಲಯಗಳು, ವಿವಿಧ ಪ್ರಯೋಗಾಲಯಗಳಿವೆ. ಇಂಥ ಒಂದು ಹತ್ತು ಹಲವು ವಿಶೇಷಗಳನ್ನು ಒಳಗೊಂಡಿರ್ತಕ್ಕಂಥ ಈ ಶಾಲೆಯ ಕಥೆಯನ್ನ ಹೇಳ್ತೀನಿ ಇವತ್ತು. ಶೆಟ್ಟಿಹಳ್ಳಿ ಶಾಲೆಗೆ ಈ ಎಲ್ಲ ಖಾಸಗಿ ವಾಹನಗಳ ಮೂಲಕನೂ ಬರ್ತೀರ ವ್ಯಾನ್ ಮಾಡ್ಕೊಂಡು. ಯಾವ್ಯಾವ ಊರಿಂದ ಬರ್ತಾರಪ್ಪ?
ಸರ್, ಈ ಸುತ್ತಮುತ್ತಲಲ್ಲಿ ಅವರೆಲ್ಲ ಬರ್ತಾರೆ ಸರ್.
ಹಾ.
ಅವ್ರ ಅವ್ರ ಊರವ್ರು ಅವ್ರವ್ರ ವ್ಯಾನ್ ಮಾಡ್ಕೊಂಡು ಸರ್, ನಲವತ್ತೆರಡು ಹಳ್ಳಿಯವ್ರು ಬರ್ತಾರೆ ಸರ್.
ಹಾ. ನಲ್ವತ್ತೆರಡು ಹಳ್ಳಿ ಅಷ್ಟು ದೂರದಿಂದ ಬರ್ತಾರ?
ಸರ್. Yes sir.
ಎಷ್ಟು ಜನ ಇದಾರೆ ನಿಮ್ ಸ್ಕೂಲಲ್ಲಿ ಇವಾಗ?
ಸರ್, ನಾನೂರ ಐವತ್ತು.
ನಾನ್ನೂರ ಐವತ್ತು ಜನ. ಏನೇನು ವಿಶೇಷತೆಪ್ಪ ನಿಮ್ ಸ್ಕೂಲಲ್ಲಿ?
ಸರ್, ನಮ್ಮ ಸ್ಕೂಲಲ್ಲಿ ವರ್ಚುವಲ್ ಲ್ಯಾಬ್ ಮಾಡಾರೆ.
ಹಾ. ಹಾ.
ಆಮೇಲೆ ಲ್ಯಾಬ್ ಇದೆ ಅಲ್ಲಿ.
ಹಾ.
ಆಮೇಲೆ ಸೈನ್ಸ್ ಲ್ಯಾಬ್, ಎಲ್ಲ ಲ್ಯಾಬ್ಗಳಿಗೂ ಎಲ್ಲ ಅಲ್ಲೇ ಎಲ್ಲ ತೋರಿಸ್ತಾರೆ.
ಹಾ. ಹಾ.
ಎಲ್ಲ ಎಲ್ಲ ಲ್ಯಾಬ್ಗಳು ಟಿವಿ.
ಟಿವಿ.
ಕಂಪ್ಯೂಟರ್
ಹಾ. ಹಾ.
ಸೈನ್ಸ್ ಲ್ಯಾಬ್, ಮ್ಯಾಥ್ಸ್ ಲ್ಯಾಬಿಗೆ ಟಿವಿ ಇದೆ.
ಹಾ. ಹಾ.
ಎಲ್ಲ ಲ್ಯಾಬ್ಗೂ ಪ್ರಾಜೆಕ್ಟ್ ಇದೆ.
ಹೌದಾ?
ಇಂಟ್ರಾಕ್ಟಿವ್ ಬ್ಯಾನರ್ ಬ್ಯಾನರ್ ಬೋರ್ಡ್ ಈಗ ಗ್ರಾಮ ಪಂಚಾಯತಿಂದ ಹನ್ನೆರಡು ಕೊಟ್ಟವ್ರೆ.
ಹಾ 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 ಹಾ. ಹಾ ಹಾ ಏನ್ ಕೊಟ್ಟಿದ್ದಾರೆ?
Green board.
ಹಾ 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 ಎರಡು ಲ್ಯಾಪ್ಟಾಪ್ ಇದೆ. ಅದನ್ನೆಲ್ಲ ಮಾಸ್ಟರ್ಗಳೆಲ್ಲ ಹೇಳ್ಕೊಡ್ತಾರಾ? ಹಾ.
ಆಮೇಲೆ ಈಗ ಒಂದು ಎರಡು ವರ್ಷದಿಂದ ಕಂಪ್ಯೂಟರ್ ವರ್ಕ್ ಹೇಳ್ಕೊಡ್ತಾರೆ.
ಕಂಪ್ಯೂಟರ್.
ಇಂಗ್ಲಿಷ್ ಲ್ಯಾಬ್ ಇದಾವೆ.
ಹಾ.
ಸರ್, ಅಲ್ಲಿ ಹೇಳ್ಕೊಡ್ತಾರೆ.
ಅದನ್ನು ಹೇಳ್ತಾರಾ?
ಸರ್, ಸೋಮವಾರ, ಬುಧವಾರ, ಶುಕ್ರವಾರ ಡೈಲಿ ಇಂಗ್ಲಿಷ್ ಲ್ಯಾಬಲ್ಲಿ ಕಂಪ್ಯೂಟರ್.
ನಿಮ್ಗೆಲ್ಲ ಈಗ ಕ- ನಿಮ್ಗೆಲ್ಲ ನಿಮ್ಗೆಲ್ಲ ಈಗ ಕಂಪ್ಯೂಟರ್ ಬೇಸಿಕ್ ನಾಲೆಡ್ಜ್ ಹೇಳ್ಕೊಟ್ಟಿದಾರಾ? Okay okay okay. ಈ ಕಾಡಶೆಟ್ಟಿಹಳ್ಳಿ ಶಾಲೆ ಒಳಗಡೆ ಹೋದ ತಕ್ಷಣ ನಿಮ್ಗೆ ಏನು ಅನ್ಸುತ್ತೆ ಅಂತಂದ್ರೆ, ಈ ಎಲ್ಲ ಮೂಲಭೂತ ಸೌಲಭ್ಯ, ಈ ಕೊಠಡಿಗಳು, ಈ ಕಲಿಕಾ ಮಟ್ಟ, ಇವೆಲ್ಲ ನಿಮಗೆ ನೋಡಿದಾಗ ಏನು ಅನ್ಸುತ್ತೆ ಅಂದರೆ, ಎಲ್ಲ ಸರ್ಕಾರಿ ಶಾಲೆಗಳು ಇದೇ ರೀತಿ ಇದ್ದರೆ ಖಾಸಗಿ ಶಾಲೆಗಳಿಗೆ ಯಾರು ಕಳಿಸ್ತಾರೆ ಪೋಷಕರು ಅಂತಕ್ಕಂಥ ಒಂದು ಮನೋಭಾವ ನಿಮ್ಮಲ್ಲಿ ಹುಟ್ಟುತ್ತೆ. ಕೇಂದ್ರ ಸರ್ಕಾರದ ಪಿ ಎಂ ಶ್ರೀ ಯೋಜನೆ ಈ ಶಾಲಾಭಿವೃದ್ಧಿಗೆ ಮತ್ತು ಶ್- ಕಲಿಕಾ ಪೂರಕ ಚಟುವಟಿಕೆಗಳೊಂದಿಗೆ ಮತ್ತೆ ಸಾಮಗ್ರಿ ಕೊಡಿಸ್ತಕ್ಕಂಥ ಇದೊಂದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಜಿಲ್ಲೆನಲ್ಲಿ ಆರು ಶಾಲೆ ಆಯ್ಕೆಯಾಗಿದ್ದಾವೆ. ಅದರಲ್ಲಿ ನಮ್ಮ ಗುಬ್ಬಿ ತಾಲೂಕಿನ ಈ ಕಾಡಶೆಟ್ಟಿಹಳ್ಳಿ ಶಾಲೆ ಕೂಡ ಒಂದು ಈ ಪಿ ಎಂ ಶ್ರೀ ಯೋಜನೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥದ್ದು. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ತಾವು ಈ ಶಾಲೆ ಮುಖ್ಯೋಪಾಧ್ಯಾಯರು, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಗಂಗಾಧರ್ ಅಂತ.
ಹ್ಞೂ ಸರ್. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾನು ಸರ್, ನಾನು ಇಲ್ಲಿ ಎರಡು ವರ್ಷದಿಂದ ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಞೂ ಸರ್.
ನಮ್ಮ ಈ ಪಿ ಎಂ ಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕಳೆದ ವರ್ಷ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಒಂದು ಪಿ ಎಂ ಸಿ ಶಾಲೆಯಾಗಿ ಆಯ್ಕೆ ಆಯಿತು.
ಹ್ಮ್. ಹ್ಮ್.
ಈ ಪಿ ಎಂ ಸಿ ಶಾಲೆ ಆಯ್ಕೆ ಆಗಲಿಕ್ಕೆ ಕೆಲವು ಮಾನದಂಡಗಳಿರ್ತವೆ ಸರ್.
ಹ್ಮ್. ಹ್ಞೂ ಸರ್.
ಅದನ್ನು ನಾವು ಆನ್ಲೈನಲ್ಲಿ ಅಪ್ ಅಪ್ಲೋಡ್ ಮಾಡಿದಾಗ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸವಲತ್ತುಗಳು ಮತ್ತು ಎಲ್ಲ ಸೌಕರ್ಯಗಳನ್ನು ನೋಡಿ ಈ ಒಂದು ಪಿ ಎಂ ಸಿ ಶಾಲೆಯಾಗಿ ಆಯ್ಕೆ ಆಯಿತು.
ಹ್ಮ್. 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 ಹ್ಮ್.
ಇಡೀ ಗುಬ್ಬಿ ತಾಲೂಕಿನಲ್ಲಿ ಪ್ರಥಮವಾಗಿ ಆಯ್ಕೆ ಆಗ್ತಕ್ಕಂಥದ್ದು ನಮ್ಮ ಶಾಲೆ.
ಹ್ಮ್. ಶಾಲೆ ಇದು. ಹ್ಮ್.
ಅದು ಒಂದು ನಮ್ಮ ಹೆಮ್ಮೆ ವಿಚಾರ.
ಈ ಪಿ ಎಂ ಶ್ರೀ ಯೋಜನೆಯಲ್ಲಿ ಈ ಶಾಲೆಗೆ ಏನೇನು ಸೌಲಭ್ಯ ಸಿಕ್ಕಿದೆ ಸರ್ ಇದುವರೆಗೆ?
ಹ್ಞೂ ಸರ್, ಈಗ ಪಿ ಎಂ ಸಿ ಶಾಲೆ ಆಗಿ ನಮಗೆ ಈಗ ಎರಡು ವರ್ಷ ಆಯಿತು.
ಹಾಂ,
ಈ ಎರಡು ವರ್ಷಕ್ಕೆ ಸುಮಾರು ಇಪ್ಪತ್ತು ಲಕ್ಷ ಅನುದಾನ ನಮ್ಮ ಶಾಲೆಗೆ ಕೊಟ್ಟಿದ್ದಾರೆ ಸರ್.
ಶಾಲೆ ಕೊಟ್ಟಿ. ಹ್ಮ್ ಹ್ಮ್
ಎಲ್ಲ ಎಲ್ಲ ಈಗೇನು ಈ ಪಿ ಎಂ ಸಿ ಯೋಜನೆ ಏನಪ್ಪ ಅಂದರೆ ಇಪ್ಪತ್ತೊಂದನೇ ಶತಮಾನಕ್ಕೆ ಮಕ್ಕಳಿಗೆ ಅಗತ್ಯವಾದಂತಹ ಶಿಕ್ಷಣವನ್ನು ಕೊಡಬೇಕು, ಇಪ್ಪತ್ತೊಂದನೇ ಶತಮಾನದ ಕೌಶಲ್ಯಗಳನ್ನು ಮಕ್ಕಳಲ್ಲಿ ರೂಢಿ ಮಾಡ್ಕೋಬೇಕು ಅನ್ನೋದೊಂದು ಮಹತ್ವಾಕಾಂಕ್ಷಿ ಯೋಜನೆ.
ಹ್ಮ್ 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 ಹಾಂ ಹ್ಮ್
ಮತ್ತು ಇದು ಎನ್ ಇ ಪಿಗೆ ಸಂಬಂಧಪಟ್ಟಿದ್ದಾಗಿದ್ದರಿಂದ ನಮ್ಮ ಶಾಲೆ ಆಯ್ಕೆ ಇದೆ.
ಹ್ಮ್
ಈ ವರ್ಷ ಇನ್ನೂ ಕೆಲವು ಶಾಲೆಗಳು ಆಯ್ಕೆಯಾಗ ಮಟ್ಟದಲ್ಲಿದ್ದಾವೆ
ಈ ಬಂದಿರತಕ್ಕಂಥ ಅನುದಾನದಲ್ಲಿ ಏನೇನು ಮಾಡಿಕೊಟ್ಟಿದ್ದು ಮಾಡಿದ್ರಿ ಸರ್ ಶಾಲೆಗೆ?
ಸರ್. ಈಗ ಬಂದಿರತಕ್ಕಂಥ ಅನುದಾನದಲ್ಲಿ ಉದಾಹರಣೆಗೆ ಈ ವರ್ಷ ಬಂದಿರತಕ್ಕಂಥದ್ದು ನಮಗೆ ಏನೋ ಒಂದು ಸೆಕ್ಯೂರಿಟಿಗೆ ಸಂಬಂಧಪಟ್ಟಂಗೆ ಕ್ಯಾಮ್ರಾಗಳ ಅಳವಡಿಕೆ, ಪ್ರತಿ ಪ್ರತಿ ಆವರಣಕ್ಕೂ ಪ್ರತಿ ಶಾಲೆಗೂ ಕ್ಯಾಮ್ರಾಗಳ ಅಳವಡಿಕೆ ಆಗಿದೆ.
ಹ್ಮ್ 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 ಇದು ಟಿ ವಿಗಳು, ಲ್ಯಾಬು.
ಎಲ್ಲ ರೂಮ್ಗೂ ಟಿ ವಿಗಳು ಇದೆ, ಲ್ಯಾಪ್ಟಾಪು, ಟಿ ವಿಗಳು, ಮತ್ತು ಮಕ್ಕಳಿಗೆ ಹೆಣ್ಮಕ್ಳಿಗೆ ಒಂದು ಆ ಇದರಲ್ಲಿ ಒಂದು ಟ್ರೈನಿಂಗ್ ಕೊಟ್ಟವ್ರೆ ಸರ್, ಸೆಲ್ಫ್ ಡಿಫೆನ್ಸ್ ಅಂತ ಟ್ರೈನಿಂಗ್ ಕೊಟ್ಟವ್ರೆ.
ಹ್ಮ್ ಹ್ಮ್ ಹಾಂ ಹ್ಮ್ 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 ಹ್ಮ್
ಈಗ ಹೆಣ್ಮಕ್ಳಿಗೆ ಒಂದು ಜೆಂಡರ್ ಈಕ್ವಾಲಿಟಿಗೆ ಸಂಬಂಧಪಟ್ಟಂಗೆ ಸ್ಯಾನಿಟರಿ ಪ್ಯಾಡ್ ಒದಗಿಸ್ತಾ ಇರ್ಬೋದು.
ಹ್ಮ್ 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 ಹಾಂ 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 ಹ್ಮ್
ಮತ್ತು ನಾವು ಕಳೆದ ಈ ವರ್ಷ ನಮಗೆ ಪಿ ಎಂ ಸಿ ಯೋಜನೆಯಲ್ಲಿ ಮಕ್ಕಳಿಗೆ ಪ್ರವಾಸ ಹೋಗ್ಲಿಕ್ಕೆ ಒಂದು ಲಕ್ಷದ ಆರು ಸಾವಿರ ರೂಪಾಯಿ ಬಂದಿತ್ತು.
ಹ್ಮ್ ಪ್ರವಾಸ.
ನಾವು ಎಲ್ಲ ಮಕ್ಕಳನ್ನ ಪ್ರವಾಸಕ್ಕೆ ಉಚಿತವಾಗಿ ಕರ್ಕೊಂಡೋಗಿ ಬಂದಿದ್ದೀವಿ ಸರ್.
ಹ್ಮ್
ಇಂಥ ಎಲ್ಲ ಮಕ್ಕಳ ಅಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ ಏನೇನು ಬೇಕೋ ಎಲ್ಲ ಸವಲತ್ತುಗಳು ಈ ಪಿ ಎಂ ಸಿ ಯೋಜನೆಯಿಂದ ನಮಗೆ ದೊರೆತಕ್ಕಂಥದ್ದು ತುಂಬ ಸಂತೋಷದ ವಿಚಾರ ಸರ್.
ಅದಾ ಹ್ಮ್ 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 ಈ ಶಾಲೆಯಲ್ಲಿ ಗಾಂಧಿ ಅಧ್ಯಯನ ಕೇಂದ್ರ ಕೂಡ ಇದೆ. ಇದರಲ್ಲಿ ದಿನವೂ ಗಾಂಧಿ ಕುರಿತು ಇವರು ಇಲ್ಲಿನ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾರೆ.
ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ. ರಘುಪತಿ ರಾಘವ ರಾಜ ರಾಮ, ಪತಿತ ಪಾವನ ಸೀತಾರಾಮ.
ಇದು ಈ ಶಾಲೆಯಲ್ಲಿ ಇರ್ತಕ್ಕಂಥ ಬೆನಕಾಲ ಬೆನಕ we are lab ಅಂತ. ಇದ್ರ ವಿಶೇಷತೆ ಏನಂತ ಈ ನಮ್ಮ ಈ ಶಾಲೆಯ ಮುಖ್ಯೋಪಾಧ್ಯಾಯರ ಬಳಿ ಕೇಳೋಣ ಬನ್ನಿ.
ಸರ್ ನಮಸ್ಕಾರ.
ಇದು ಏನ್ ಸರ್ ಈ ವಿಶೇಷತೆ ಇದು?
ಸರ್, ನಮಗೆ ಇದು ತುಮಕೂರಿನ ಗಣಪತಿ ಸೇವಾ ಸಂಸ್ಥೆಯವರು ಐದು ಲಕ್ಷ ಅನ್ನ ದೇಣಿಗೆಯಾಗಿ ಕೊಟ್ಟಿದ್ದು, ದಾನವಾಗಿ ಕೊಟ್ಟಿದ್ರು ಸರ್.
ಹ್ಮ್ ಹ್ಮ್
ಅದರಲ್ಲಿ ನಾವು ಇದನ್ನು we are lab ಅಂದ್ರೆ ತ್ರೀ ಡಿ ಎಫೆಕ್ಟ್ ಸರ್.
ಹಾ ಹಾ ಹಾ
ಮಕ್ಕಳು ಈಗ ಯಾವುದೋ ಒಂದು ಕಾಡು ಕಾಡಿಗೆ ಅದನ್ನ ಕ್ಯಾಮ್ರಾ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಒಂದು ಕಾಡೊಳಗೆ ಹೋಗ್ತಕ್ಕಂಥ ಅನುಭವ ಆಗ್ತದೆ ಸರ್.
ಹಾ ಕಾಲ್ಪನಿಕ ಲೋಕ.
ಕಾಲ್ಪನಿಕ ಲೋಕ ಸರ್ ಇದು, ತ್ರೀ ಡಿ ಎಫೆಕ್ಟ್ ಸರ್.
ಹಾ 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 ಹಾ
ಇದು ಇಡೀ ಕರ್ನಾಟಕದಲ್ಲಿ ನಮ್ಮ ಶಾಲೆಯಲ್ಲಿ ಮಾತ್ರ ಇರ್ತಕ್ಕಂಥದ್ದು ಸರ್.
ಹೌದೌದು.
ಹಾ
ಈ ಅದ್ರಲ್ಲಿ ಯಾವ ಸಂಘ ಸಂಸ್ಥೆ ಕೊಟ್ಟರೆ ಅನುದಾನದಲ್ಲಿ ಮಾಡಿದ್ರಿ ಇದನ್ನ.
ಹಾ ಮಾಡಿರೋದು ಸರ್. ಸಂಘ ಸಂಸ್ಥೆ ಅನುದಾನಕ್ಕೆ ನಮ್ಮ ಶಾಲೆಯನ್ನು ಸೇರಿಸಿ ಮಾಡಿದ್ದೀವಿ ಸರ್.
ಇದರಲ್ಲಿ ಭಾಗವಹಿಸಕ್ಕೆ ವಿದ್ಯಾರ್ಥಿಗಳದ್ದು ಚೆನ್ನಾಗಿದೆಯಾ ಸರ್?
ಖಂಡಿತ ಕುತೂಹಲ ಸರ್, ಅದು ಕಾತುರದಿಂದ ಕಾಯ್ತಿರ್ತದೆ ಸರ್ ಇದು.
ಹಾ, ಇದನ್ನೆಲ್ಲ ಹೇಳ್ಕೊಡೋದೆಲ್ಲ ಟೀಚರ್ಸ್ ಯಾರು ಸರ್?
ಹಾಂ ಸರ್, ನಾವೆಲ್ಲ ಟ್ರೈನ್ ಅಪ್ ಆಗಿದ್ದೀವಿ ಸರ್.
ಹಾ, ನಿಮಗೆ ಟ್ರೈ ತರಬೇತಿ ಮಾಡಿದ್ದೀರಾ?
ಎಲ್ಲರೂ ಟ್ರೈನ್, ಎಲ್ಲ ಟೀಚರ್ ಟ್ರೈನ್ ಅಪ್ ಆಗಾರೆ ಸರ್.
ಹಾ
ಅವರು ಒಂದು ಬ್ಯಾಚ್ ವೈಸ್ ಮಕ್ಕಳು ಬರ್ತಾರೆ, ಅದನ್ನ ಇದನ್ನ ಮುಂದೆ ಹೌದು ಸರ್, ಪ್ರತಿ ದಿವಸ ಹಾಂ ನಿಗದಿ ಮಾಡ್ಕೊಂಡು ಟೈಮ್ ಟೇಬಲ್ ಪ್ರಕಾರ ಕೊಡ್ತೀವಿ.
ಹಾ ಹಾ ಪ್ರತಿದಿನನೂ ಕೊಡ್ತೀರಾ? ಅಂದ್ರೆ ಒಂದಿಷ್ಟು ಸಂಖ್ಯೆ ನಿಗದಿ ಮಾಡ್ಕೊಂಡಿದ್ದೀರಿ ಆ ಥರ
ಹೌದು ಸರ್, ಮಕ್ಕಳಿಗೆ ಭಾಳ ಎಫೆಕ್ಟ್ ಆಗಿದೆ ಸರ್ ಇದರಿಂದ.
ಭಾಗವಹಿಸಿಕೆ ಚೆನ್ನಾಗಿದೆ.
ಹಾಂ, ಮಕ್ಕಳು ಸ್ವಕಲಿಕೆ, ಸ್ವ ಅನುಭವದ ಮೂಲಕ ಕಲಿಕೆ ಉಂಟಾಗ್ತದೆ.
ಓಕೆ ಓಕೆ ಹಾಂ.
ಸರ್ಕಾರಿ ಶಾಲೆನಲ್ಲಿ ಬಯಲು ರಂಗಮಂದಿರಗಳು ಇರಲ್ಲ. ಅಂಥದ್ ಕೊರತೆ ನಡುವೆ ಈ ಕಾಡಶೆಟ್ಟಿಹಳ್ಳಿ ಈ ಸರ್ಕಾರಿ ಶಾಲೆನಲ್ಲಿ ದೊಡ್ಡದಾದ ಒಂದು ಆಡಿಟೋರಿಯಂ ಇದೆ. ಏಕಕಾಲಕ್ಕೆ ನಾನ್ನೂರಿಂದ ಐನೂರು ಮಕ್ಕಳು ಕೂತ್ಕೊಂತ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಕ್ಕಂಥ, ಕಾರ್ಯಕ್ರಮವನ್ನ ನಡೆಸ್ತಕ್ಕಂಥ ಈ ಆಡಿಟೋರಿಯಂ ತುಂಬಾನೇ ಒಂದು ದೊಡ್ಡ ಮಟ್ಟದ ಕಾಲೇಜ್ನಲ್ಲಿ ಇರ್ತಕ್ಕಂಥ ಆಡಿಟೋರಿಯಂ ಇಲ್ಲಿರೋದು ನಮ್ಗಂತೂ ವೈಯಕ್ತಿಕವಾಗಿಂತೂ ಬಹಳ ಖುಷಿ ಕೊಡ್ತಾ ಇದೆ. ಸರ್, ಈ ಆಡಿಟೋರಿಯಂ ಅಲ್ಲಿ ಏನೇನ್ ಕಾರ್ಯಕ್ರಮಗಳು ಮಾಡ್ತೀರಾ ಸರ್?
ಸರ್, ಇಲ್ಲಿ ನಾವು ಮಕ್ಕಳಿಗಿಂದಲೇ ಮಕ್ಕಳಿಗೋಸ್ಕರನೇ ಎಲ್ಲಾ ಕಾರ್ಯಕ್ರಮಗಳನ್ನ ನಾವು ಆಡಿಟೋರಿಯಂ ಅಲ್ಲಿ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ರಾಷ್ಟ್ರೀಯ ಹಬ್ಬಗಳು, ಹ್ಮ್ ಹ್ಮ್.
ಈ ರಾಷ್ಟ್ರೀಯ ಹಬ್ಬಗಳಾಗ್ಬೋದು, ಮತ್ತೆ ನಾವೇ ನಾನೇನು ಹೇಳಿದೆ ಆಗ್ಲೇ ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂಗೆ ಫೆಸ್ಟ್ಗಳು ಮಾಡ್ತೀವಿ ಸರ್.
ಹ್ಮ್ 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 ಹ್ಮ್
ನಮ್ಮಲ್ಲಿ ವಾರಕ್ಕೊಂದು ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಗೆಸ್ಟ್ಗಳನ್ನ ಕರೆಸಿ ಪ್ರೋಗ್ರಾಮ್ ಮಾಡ್ತಲೇ ಇರ್ತೀವಿ ಸರ್.
ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ನಮಗೆ ಇದು ಬಹಳ ಅನುಕೂಲ ಇದೆ. ಇದನ್ನ ಇದು ಇವತ್ತು ನಾವು ನೆನೆಸ್ಕೊಳ್ಳೇಬೇಕು ಅಂದ್ರೆ ಇದಕ್ಕೆ ನಮಗೆ ಅನುದಾನವನ್ನು ಒದಗಿಸ್ತಕ್ಕಂಥವ್ರು ರಾಜ್ಯ ರಾಜ್ಯಸಭಾ ಸದಸ್ಯರಿರ್ತಕ್ಕಂಥ ಆ ಜಯಶ್ರೀ ಮೇಡಮ್ ಜಯಶ್ರೀ ಮೇಡಮ್ ಅವರು.
ಹ್ಮ್ ಹಾ. ಜಯಶ್ರೀ ಮೇಡಮ್. ಜಯಶ್ರೀ ಮೇಡಮ್.
ಹಾ, ಅವರು
ಇದು ಇದು ಧ್ವನಿವರ್ಧಕಗಳನ್ನ ಅಳವಡಿಸಿರೋದು ಇನ್ನ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು.
ಉಮೇರ್ಗು ಸರ್.
ಹಾ. ಇದು ನಮ್ಮ ರಾಜ್ಯಸಭಾ ಸದಸ್ಯರು ಇವರು ಜಯಶ್ರೀ ಮೇಡಮ್ ಅನುದಾನದಲ್ಲಿ ಮಾಡಿರೋದು.
ಹಾ, ಅವಾಗೆ ಹಾ, ಜಯಶ್ರೀ ಮೇಡಮ್ ಅವರು ಕೊಟ್ಟಿದ್ವಿ. ನಮ್ಗೆ ಇದೇನಂದ್ರೆ ಎವರ್ ರೆಡಿ ಸರ್.
ಹಾ,
ಯಾವ ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ದಿಢೀರ್ನ ಬಂದ್ಬಿಟ್ಟು ನಾವು ಕಾರ್ಯಕ್ರಮ ಮಾಡ್ಲಿಕ್ಕೆ ಹಾ, ಸೃಷ್ಟಿ ಮಾಡಂಗಿಲ್ಲ.
ಅದು ಯಾವುದೇ ವೇದಿಕೆ ಸೃಷ್ಟಿಸಂಗಿಲ್ಲ, ನೀವು ಶಾಮಿಯಾನ ಹಾಕು, ಅದ್ ಕರ್ಕ ಬಾ, ಇದ್ ಕರ್ಕ ಬಾ ಅನ್ನಂಗಿಲ್ಲ.
ಹಾ, ಏನಿಲ್ಲ ಸರ್, ಇದಕ್ಕೆ ಜನರೇಟ್ ವ್ಯವಸ್ಥೆನೂ ಕೂಡ ಇದೆ.
ಹಾ
ಹಾಗಾಗಿ ಇದು ಬಹಳ ಬಹಳ ಅನುಕೂಲ ಆಗಿದೆ
ಹಾ. ಇದು ಯಾವ ವರ್ಷದಲ್ಲಿ ಮಾಡಿದ್ದು ಸರ್?
ಸರ್. ಇದು ಕಾಲೇ ಸುಮಾರು ಒಂದು ಐದು ವರ್ಷ ಆಯ್ತು
ಮಳೆ. ಇದು ಸರ್ ಸಿ ವಿ ರಾಮನ್ ವಿಜ್ಞಾನ ಕಲಿಕಾ ಕೇಂದ್ರ.
ಹಾಂ
ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಈ ಶಾಲೆನಲ್ಲಿ ತರಗತಿವಾರು ಕಟ್ಟಡಗಳಂದ್ರೆ ಶಾಲಾ ಕೊಠಡಿಗಳಿದಾವೆ ಸರ್. ಇದ್ರ ಸಂಬಂಧ ನೀವೇನ್ ಹೇಳ್ತೀರಾ ಸರ್?
ಸರ್. ಸರ್ ನಮ್ದೊಂದು ಇದು ಸರ್ ಸಿ ವಿ ವಿಜ್ಞಾನ ಕಲಿಕಾ ಕೇಂದ್ರ ಅಂತ ಸರ್.
ಹಾ ಸರ್.
ಸೊ ನಮ್ಮಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ನಾವು ತರಗತಿವಾರು ಕೊಠಡಿಗಳನ್ನು ಮಾಡಿಲ್ಲ, ಏನು ಸಬ್ಜೆಕ್ಟ್ ವೈಸ್ ಕೊಠಡಿಗಳನ್ನು ಮಾಡ್ಕೊಂಡಿದೀವಿ ಸರ್.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್.
ಇದು ಒಂದು ವಿಜ್ಞಾನ ಕೇಂದ್ರ ಸರ್, ಸಿ ವಿ ರಾಮನ್ ವಿಜ್ಞಾನ ಕೇಂದ್ರ. ಇಲ್ಲಿ ವಿಜ್ಞಾನ ಶಿಕ್ಷಕರು ಇಲ್ಲೇ ಇರ್ತಾರೆ ಸರ್.
ಹಾ.
ಮಕ್ಕಳು ಮಾತ್ರ ವಿಜ್ಞಾನ ಪೀರಿಯಡ್ ಬಂದಾಗ ಇಲ್ಲಿ ಎಲ್ಲಾ ಮಕ್ಕಳು ಇಲ್ಲಿ ರೊಟೇಟ್ ಆಗ್ತಾ ಇರ್ತಾರೆ.
ಹಾ ಹಾ.
ಇದು ನಮಗೆ ಬೇಕಾದ ಎಲ್ಲಾ ಸವಲತ್ತುಗಳು ಇದರಲ್ಲಿ ಇದಾವೆ. ಇದು ಬಹಳ ಟೀಚರ್ಸ್ಗಾಗ್ಲಿ ಮಕ್ಕಳಿಗಾಗ್ಲಿ ಈ ರೀತಿ ಮಾಡೋದ್ರಿಂದ ಬಹಳ ಉಪಯೋಗ ಆಗಿದೆ.
ಅಂದ್ರೆ ಈ ರೂಮ್ಗೆ ಹುಡುಗರೇ ಬಂದು ಆ ಪೀರಿಯಡ್ ವೈಸ್ ಬಂದು ಕೂತ್ಕೊಂಡ್ಬಿಡ್ತಾರೆ.
ಹಾ, ಓದ್ಕೋತಾರೆ.
ಹಾ.
ಮತ್ತೆ ಇದು ನಮಗೆ ಇಂಟ್ರಾಕ್ಟಿವ್ ಬೋರ್ಡ್ ಅಂತ, T V with interactive board.
ಹ್ಮ್ ಹಾ ಹಾ
ಇದರಲ್ಲಿ ನಾವು ಲೆಕ್ಕಗಳನ್ನಾಗ್ಲಿ ಅಥವಾ ನೋಟ್ಸ್ಗಳಾಗ್ಲಿ ಬರಿಬೋದು, ಸೇವ್ ಮಾಡ್ಬೋದು.
ಹಾ. ಹಾ.
ಮತ್ತೆ ಯಾವುದೇ ವಿಡಿಯೋ ಅಂದ್ರೂ ಆನ್ಲೈನಲ್ಲಿ ಯಾವಾಗಲೇ ಹಾಕಿ ತೋರಿಸ್ಬೋದು.
ಅದೇ ಈಗ ಚಾಕ್ ಪೀಸ್ ಅಲ್ಲಿ ಬ್ಲಾಕ್ ಬೋರ್ಡ್ ಅಲ್ಲಿ ಬರೆಯೋ ಬದಲು ಇದ್ರಲ್ಲೇ ಬರೆದು ಅಳ್ಸೋದು ಎಲ್ಲ.
ಹಾ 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 ಹೌದು. ಹಾ, ನಮ್ಮಲ್ಲಿ ಪ್ರತಿಯೊಂದು ರೂಮ್ನಲ್ಲೂ ಕೂಡ ಸ್ಮಾರ್ಟ್ ಕ್ಲಾಸ್ ಇದೆ ಸರ್.
ಹಾ ಹಾ ಹಾ.
ಪ್ರತಿಯೊಂದು ರೂಮಲ್ಲೂ ಕೂಡ ಮಕ್ಕಳಿಗೆ ಸ್ಮಾರ್ಟ್ ಕ್ಲಾಸ್ ಒದಗಿಸ್ತೀವಿ.
ಹಾ.
ಹಾಗಾಗಿ ಇದು ಬಹಳ ಅನುಕೂಲ ಆಗಿದೆ.
ಇದು ಈ ಶಾಲೆಯ ಇಂಗ್ಲಿಷ್ ರೂಮು, ಇದು ಇಂಗ್ಲಿಷ್ ಕಲಿಕಾ ಕೇಂದ್ರ. ಇದ್ರ ಬಗ್ಗೆ ನಮ್ಮ ಹೆಡ್ ಮಾಸ್ಟರ್, ಇಲ್ಲಿನ ಶಿಕ್ಷಕರು ಏನ್ ಹೇಳ್ತಾರೆ ಕೇಳೋಣ.
ಯಾರು ಮಾತಾಡ
ಸರ್, ಇದು ಇಂಗ್ಲಿಷ್ ಕಲಿಕಾ ಕೇಂದ್ರ ಅಂತ ಇದೆ ಸರ್.
ಏ ಸರ್ sir it is Sarojini Naidu English Learning Centre ಅಂತ.
ಇಲ್ಲಿ ವಿಶೇಷತೆ ಏನ್ ಸರ್ ಇದರಲ್ಲಿ? ಹಾ.
ನಾನು ಆಗ್ಲೇ ಏನು ಹೇಳ್ದಂಗೆ ಸಬ್ಜೆಕ್ಟ್ ವೈಸು ನಾವು ಕಲಿಕಾ ರೂಮ್ಗಳನ್ನು ಮಾಡ್ಕೊಂಡಿದ್ದೀವಿ ಸರ್.
ಹಾ ಸರ್.
ಇಲ್ಲಿ ನಾವು ಕಂಪ್ಯೂಟರ್ ಆಧಾರಿತ ಶಿಕ್ಷಣವನ್ನು ನೀಡ್ತಾ ಇದ್ದೀವಿ ಸರ್. ಸುಮಾರು ನಮಗೆ ಇಲ್ಲಿ ಒಂದು ಐವತ್ತು ಕಂಪ್ಯೂಟರ್ಗಳಿದ್ದಾವೆ ಸರ್.
ಹ್ಮ್
ಇದ್ರ ಮೂಲಕ ಮಕ್ಕಳಿಗೆ ಬೋಧನೆ ಮಾಡಲಾಗ್ತದೆ ಸರ್.
ಹಾ.
ನಮ್ಮ ಇವರು ಸಂಗಮೇಶ್ವರ್ ಅಂತ sir, English teacher sir.
English teacher. ಯಾವ ತರಗತಿ ಸರ್ ನಡೆಸ್ತಾ ಇರೋದು ಈಗ? Eight standard English.
ಇದರಿಂದ ಇದು ಈ- ಈ ಶಾಲೆ, ಇದು ಈ ರೂಮಲ್ಲಿ ಇಂಗ್ಲಿಷ್ ಮಾತ್ರನೇ?
ಎಸ್ ಸರ್, ಇದು fix sir.
If English fix.
Fix.
ಹ್ಮ್.
ಇದು ನಮ್ಮಲ್ಲಿ ತರಗತಿ ಕ್ಲಾಸ್ ರೂಮ್ ಅಂತ ಇಲ್ಲ, ಸಬ್ಜೆಕ್ಟ್ ವೈಸ್ ರೂಮ್ಗಳು ಅಂತ ಇದಾವೆ.
ಹಾ. ಅಲ್ಲ, ಅದು ಹೇಳಿದೀವಿ.
ಇಂಗ್ಲಿಷ್ ತರಗತಿಗಳಿದ್ದಾಗ ಮಕ್ಕಳಿಗೆ ಬರ್ತಾರೆ.
ಹ್ಮ್. ಈಗ ಎಂಟನೇ ಕ್ಲಾಸ್ಗೆ ಇಂಗ್ಲಿಷ್ ಮಾಡ್ತಾ ಇದ್ದೀರಾ.
Yes.
Six standard English period ಇಲ್ಲಿ ಬರಬೇಕು.
ಇಲ್ಲಿ ಬರ್ತಾರೆ ಸರ್, ನೆಕ್ಸ್ಟ್ ಬರ್ತಾರೆ.
ಫಿಫ್ತ್ ಅವರು ಅಷ್ಟೇ.
ಫಿಫ್ತ್ ಬರ್ತಾರೆ.
ಹಾ.
ಅದ್ರ ಜೊತೆಗೆ U K G L K G ಇಂದಲೂ ಕೂಡ ಇದು ಡಿಜಿಟಲ್ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿ ಸಿಸ್ಟಮ್ ಅಲ್ಲಿ ಇಂಗ್ಲಿಷ್ ಅನ್ನ ತುಂಬಾ ಎಫೆಕ್ಟಿವ್ ಆಗಿ ಕಲಿಸೋದಿಕ್ಕೆ ಏನೇ ಬೇಸಿಕ್ ಸ್ಕಿಲ್ಸ್ ಏನಿದಾವೆ, ಲಿಸ್ನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್ ಅನ್ನ ಅದನ್ನ ಎಫೆಕ್ಟಿವ್ ಆಗಿ ಕಲಿಸೋದಿಕ್ಕೆ ಹೈದರಾಬಾದ್ ಒಂದು ಸಂಸ್ಥೆಯಿಂದ ಒಂದು ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀವಿ ಟ್ವೆಂಟಿ ಸಿಸ್ಟಮ್ ಅಲ್ಲಿ.
ಹಾ. ಹ್ಮ್. ಹಾ. ಹ್ಮ್. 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 ಹಾ ಹಾ ಹಾ. ಹಾ.
ಮಕ್ಕಳು ರೆಗ್ಯುಲರ್ ಸಿಲೆಬಸ್ ಜೊತೆಗೆ ವಾರದಲ್ಲಿ ಎರಡು ಪೀರಿಯಡ್ ಲ್ಯಾಬ್ ಇರುತ್ತೆ ಸರ್.
ಹ್ಮ್. ಹ್ಮ್. ಲ್ಯಾಬ್. ಹ್ಮ್.
ಹಾ. ಸೊ ಲ್ಯಾಬ್ ಅಲ್ಲಿ ಬಂದು ಮಕ್ಕಳು ಸಿಸ್ಟಮ್ ಅಲ್ಲಿ ಕುತ್ಕೊಂಡು ಅವ್ರ ಇಂಗ್ಲಿಷ್ ಅನ್ನ ಕೇಳಿಸ್ಕೊಳ್ಳೋದು, ಅವ್ರ ವಾಯ್ಸ್ ರೆಕಾರ್ಡ್ ಮಾಡೋದು, ಸೊ ರೀಡಿಂಗ್ ಸಂಬಂಧಪಟ್ಟ ಆಕ್ಟಿವಿಟಿ ಮತ್ತೆ ಕಮ್ಯುನಿಕೇಶನ್ ಸ್ಕಿಲ್ ಡೆವಲಪ್ ಮಾಡೋದಕ್ಕೆ, ಸಾಫ್ಟ್ ಸ್ಕಿಲ್ ಅನ್ನ ಡೆವಲಪ್ ಮಾಡೋದಕ್ಕೆ ಮಕ್ಕಳು ಕೇಳಿಸ್ಕೊಂಡು ಅವ್ರ ವಾಯ್ಸ್ ಅನ್ನ ರೆಕಾರ್ಡ್ ಮಾಡ್ತಾರೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಜೊತೆ ಫೋನೆಟಿಕ್ಸ್ ಅನ್ನ ಕಲಿಸ್ತಾ ಇದೀವಿ ನಾವು ಅದ್ರ ಮೂಲಕ.
ಹ್ಮ್ ಹ್ಮ್. ಇದು ಈ ಶಾಲೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಗ್ರಂಥಾಲಯ. ಈ ಗ್ರಂಥಾಲಯದಲ್ಲಿ ಏನೇನಿದೆ ನೋಡೋಣ ಬನ್ನಿ. ಯಾವ ತರ ಪುಸ್ತಕಗಳು, ದಿನಪತ್ರಿಕೆಗಳು.
ಸರ್, ಇದು ಇದು ನಮ್ಮ ಇದು ಸರ್ ಡಿಜಿಟಲ್ ಲೈಬ್ರರಿ ಸರ್ ಇದು.
ಹ್ಮ್ ಹೇಳಿ ಹೇಳಿ. ಹಾ ಹಾ ಹಾ.
ನಾವು ನಾವು ಆಗ್ಲೇ ಏನ್ ಹೇಳಿದೆ, ಪಿ ಎಂ ಸಿ ಯೋಜನೆಯಡಿ ಏನ್ ಮಾಡಿದ್ರಿ ಅಂತ ನೀವು ಕೇಳಿದ್ರಿ ಸರ್.
ಹಾ, ಹೌದು.
ನಮಗೆ ಪಿ ಎಂ ಸಿ ಯೋಜನೆಯಡಿ ಡಿಜಿಟಲ್ ಲೈಬ್ರರಿಗೆ ಅಂತ ಮೂರು ಲಕ್ಷ ಅನುದಾನ ಕೊಟ್ಟಿದ್ರು ಸರ್.
ಹ್ಮ್. ಹಾ ಹಾ ಹಾ.
ಅದರಲ್ಲಿ ಇದನ್ನ ಡಿಜಿಟಲ್ ಲೈಬ್ರರಿ ಮಾಡಿದ್ವಿ ಸರ್.
ಓ.
ಇಲ್ಲಿ ನಮ್ಮಲ್ಲಿ ಸುಮಾರು ಒಂದು ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಪುಸ್ತಕಗಳು ಇದಾವೆ ಸರ್.
ಎಲ್ಲ ಕವಿಗಳದ್ದು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು.
ಹಾ, ಎಲ್ಲ ಕವಿಗಳದ್ದು. ಹಾ, ಹೌದು ಸರ್. ಹಾ, ಹೌದು ಸರ್. ಮತ್ತೆ ನಮ್ಮಲ್ಲಿ ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ ಮಕ್ಕಳು ಏನು ಲೈಬ್ರರಿ ಪೀರಿಯಡ್ ಇರುತ್ತೋ ಅವ್ರು ಬಂದ್ಬಿಟ್ಟು ಅವರೇ ಇಲ್ಲಿ ಕೂತ್ಕೊಂಡು ಪುಸ್ತಕಗಳು ತಗೊಂಡು ಓದ್ಕೋತಾರೆ.
ಹಾ. ಈ ಲೈಬ್ರರಿ ಪೀರಿಯಡ್ ಯಾವ ಟೈಮಲ್ಲಿ ಇರುತ್ತೆ ಸರ್?
ಸರ್, ಮಕ್ಕಳಿಗೆ ನಾವು ಮಾಮೂಲಿ ಎಲ್ಲ ಪೀರಿಯಡ್ಗೆ ಸಬ್ಜೆಕ್ಟ್ ಹೇಗೆ ಅಲಾಟ್ ಮಾಡಿದೀವೋ ಲೈಬ್ರರಿಗೂ ಒಂದು ದಿವಸದಲ್ಲಿ ಒಂದು ಪೀರಿಯಡ್ ಅಲಾಟ್ ಮಾಡಿರ್ತೀವಿ ಸರ್.
ಹಾ. ಒಂದ್ ಪೀರಿಯಡ್ ಪ್ರತಿ ತರಗತಿಗೆ ಎಷ್ಟು ಸಾವಿರ ಪುಸ್ತಕ ಇದೆ ಸರ್?
ಹಾ, ಒಂದು ಪೀರಿಯಡ್. ಹಾ, ಪ್ರತಿ ತರಗತಿಗೆ. ಸರ್, ಹತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಪುಸ್ತಕಗಳು ಇದರಲ್ಲಿ ಇದಾವೆ.
ಇಲ್ಲಿ ಹುಡುಗರು ವಿದ್ಯಾರ್ಥಿಗಳು ಚೆನ್ನಾಗಿ ಭಾಗವಹಿಸಿಕೆ ಚೆನ್ನಾಗಿದೆ ಸರ್.
ಅವು ಖಂಡಿತ ಖಂಡಿತ ಮಾಡ್ತಾರೆ ಸರ್. ಮಕ್ಕಳ ಮಟ್ಟಿಗೆ ಅನುಗುಣವಾದ ಪುಸ್ತಕಗಳಿದಾವೆ.
ಈ ಡಿಜಿಟಲ್ ಲೈಬ್ರರಿನಲ್ಲಿ ಯಾವ್ಯಾವ ಪುಸ್ತಕ ಲಭ್ಯ ಆಗಿರುತ್ತೆ ಸರ್ ಇದರಲ್ಲಿ?
ಹಾಂ ಸರ್. ಸರ್, ಅಲ್ಲಿ ನಾವು ನೆಟ್ಟಲ್ಲಿ ಯಾವ ಪುಸ್ತಕಗಳು ಬೇಕಾದ್ರೂ ತೆಗೆದು ನೋಡ್ಕೋಬೋದು ಸರ್.
ಆ ಪಿ ಡಿ ಎಫ್ ಅಲ್ಲಿ ಡೌನ್ಲೋಡ್ ಮಾಡ್ಕೊ ಡೌನ್ಲೋಡ್ ಮಾಡ್ಕೋಬಹುದು, ಓದ್ಬೋದು.
ಪಿ ಡಿ ಎಫ್ ಅಲ್ಲಿ ಹಾಂ ಡೌನ್ಲೋಡ್ ಮಾಡ್ಕೋಬೋದು, ಪ್ರಿಂಟ್ ತಗೋಬೋದು. ಹಾಗೆ
ಇಲ್ಲಿ ಲಭ್ಯ ಇಲ್ಲದೆ ಇರತಕ್ಕಂಥ ಪುಸ್ತಕಗಳನ್ನ ನಾವು ಇದರಲ್ಲಿ ಆನ್ಲೈನ್ ಅಲ್ಲಿ ನೋಡ್ಬೋದು.
ಹಾಂ, ಇದು ಸಿಗುತ್ತೆ ಅಲ್ಲಿ. ಹಾಂ, ಹುಡುಕ್ಬೋದು, ಸರ್ಚ್ ಮಾಡ್ಬೋದು. ಮಕ್ಕಳಿಗೆ ಭಾಳ ಹೆಲ್ಪ್ ಆಗಿದೆ.
ಇದನ್ನು ಬಳಸ್ಕೊಂತ ಇದ್ದಾರೆ ಸರ್?
ಹೌದು, ಖಂಡಿತ ಬಳಸ್ಕೊತಾ ಇದ್ದಾರೆ. ಮಕ್ಕಳೇ ಬಂದು ಅದನ್ನು ಬಳಸ್ಕೊತಾರೆ ಸರ್. ಅವ್ರಿಗೆ ಏನು ಬೇಕೋ ಅದನ್ನೇ ಅವರು ಡೌನ್ಲೋಡ್ ಮಾಡ್ಕೊಂಡು ಅವ್ರು ತಗೊಂಡು ಅವ್ರು ಉಪಯೋಗಿಸ್ಕೊತಾ ಇದ್ದಾರೆ.
ಹ್ಮ್. ಈ ಶಾಲೆ ಮತ್ತೊಂದು ವಿಶೇಷ ಏನಂತಂದ್ರೆ, ಈ ಶಾಲೆಯಲ್ಲಿ ಶ್ರೀನಿವಾಸ ರಾಮಾನುಜನ್ ಹೆಸರಿನಲ್ಲಿ ಗಣಿತ ಕಲಿಕಾ ಕೇಂದ್ರ ಅಂತೇಳಿ ಒಂದು ತರಗತಿಯನ್ನ ಇದಕ್ಕೆ ಅಂತ ಹೇಳ್ಬಿಟ್ಟು ನಿಗದಿ ಮಾಡಿದ್ದಾರೆ. ಇಲ್ಲಿ ಗಣಿತ ತರಗತಿ ಬಿಟ್ಟು ಬೇರೇನು ನಡೆಯಲ್ಲ. ಇದ್ರ ವಿಶೇಷ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್, ಈಗ ನೀವು ಈ ತರಗತಿ ಇದು ಗಣಿತ ಅಷ್ಟೇ, ಇಲ್ಲಿ ಎಲ್ಲ ತರಗತಿಗೂ ಇಲ್ಲಿ ದ- ಗಣಿತ ತರಗತಿ ನಡೆಯುತ್ತೆ.
ಗಣಿತ ತರಗತಿ ಎಲ್ಲ ತರಗತಿಗಳು ಇಲ್ಲೇ ನಡೀತವೆ.
ಹಾ, ಆಯಾ ತರಗತಿಯಲ್ಲಿ ಬಂದಿಲ್ಕು ಚೇಂಜ್ ಆಗ್ತಾರೆ.
ಮಕ್ಕಳು ಇಲ್ಲಿ
ಹಾ.
ನಾವು ಇಲ್ಲೇ ಇರ್ತೀವಿ.
ಹಾ, ಇದು ಸ್ಮಾರ್ಟ್ ಕ್ಲಾಸಾ ಮೇಡಮ್?
ಹಾಂ ಸರ್.
ಹಾ, ಸ್ಮಾರ್ಟ್ ಕ್ಲಾಸ್ ಮಾಡ್ಬೋದು ಸರ್.
ಹ್ಮ್.
ಇದರಲ್ಲಿ ಬೋರ್ಡ್ ನ ಯೂಸ್ ಮಾಡ್ಬೋದು, ಮತ್ತೆ ವಿಡಿಯೋಸ್ ನ ಯೂಸ್ ಮಾಡ್ಬೋದು, ಎಲ್ಲಾನು
ಹ್ಮ್. ಹ್ಮ್.
ಅಲ್ಲ, ಹಾಕಿ.
ಇದ್ರಲ್ಲಿ ಮಾಡ್ಕೋಬಹುದು.
ಒಂದು ಸಮಸ್ಯೆ ಹೇಳಿ ನೋಡಿ.
ಫಾರ್ ಎಕ್ಸಾಂಪಲ್ ಟ್ರಯಾಂಗಲ್ ಚಾಪ್ಟರ್ ಮಾಡ್ತಾ ಇದೀವಿ ಅಂದ್ರೆ
ಒಂದು.
ಹ್ಮ್.
ಈ ಟ್ರಯಾಂಗಲ್ ನ ನಾವು.
ಹ್ಮ್.
ಹ್ಮ್ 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 ಹ್ಮ್
ಟ್ರಯಾಂಗಲ್ಸ್ ನ ಯೂಸ್ ಮಾಡ್ಬೋದು, ಬರೀಬೋದು, ಲೈನ್ಸ್ ನ ಎಲ್ಲ ಹಾಕೋಬಹುದು. ನಿಮ್ಗೆ ಯಾವ ಕಲರ್ ಬೇಕೋ ಅದನ್ನ ಯೂಸ್ ಮಾಡ್ಬೋದು.
ಯೂಸ್ ಹಾಂ ಹಾಂ
ಲೈನ್ಸ್
ಹಾಕಿ ಟ್ರಯಾಂಗಲ್, ರೆಕ್ಟ್ಯಾಂಗಲ್ ಎಲ್ಲ ಹಾಕಿ.
ಹ್ಮ್ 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 ಹ್ಮ್
ಯಾವ
ನೆಕ್ಸ್ಟ್ ನಾವು ಗ್ರಾಫ್ ಬೇಕಾದ್ರೆ ಇದನ್ನ ಚೇಂಜ್ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹಾಂ
ಡಬಲ್ ಲೈನು, ಫೋರ್ ಲೈನು, ಈ ತರ ಡಬಲ್ ಲೈನ್ಸ್, ಫೋರ್ ಲೈನ್ಸ್
ಹಾ
ಹ್ಮ್ ಈಗ ಕಡ್ಡಾಯವಾಗಿ ಇದನ್ನ ಸ್ಮಾರ್ಟ್ ಕ್ಲಾಸ್ ಯೂಸ್ ಮಾಡ್ತೀರಿ.
ನಮ್ಗೆ ಬೇಕಾದ ತರ ಈ ತರ ಮಾಡ್ಕೊ. ಹಾ
ಅವರು ಇದು ಮಕ್ಕಳ ಭಾಗವಹಿಸಿಕೆ ಎಲ್ಲ ಹೇಗಿದೆ ಮೇಡಮ್? ಚೆನ್ನಾಗಿದೆಯಾ? ನಾಲೆಡ್ಜ್ ಅವ್ರಿಗೆ ಅರ್ಥ ಆಗುತ್ತೆ ಹೇಳ್ಕೊಡೋದೆಲ್ಲ?
ಹಾ
ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ, ಮಾಡಿಸೋದು ಎಲ್ಲ ಸಮಸ್ಯೆಗಳೆಲ್ಲ ಹಾ ಭಾಗವಹಿಸ್ತಾರೆ.
ಮಕ್ಕಳು ಭಾಗವಹಿಸ್ತಾರೆ.
ಈ ಶಾಲೆಯಲ್ಲಿ ಕನ್ನಡ ಅಧ್ಯಯನ ಕೇಂದ್ರ ಬಿ ಎಂ ಶ್ರೀಕಂಠ ಅವರ ಹೆಸರಲ್ಲಿ ನಡೆಸ್ತಾ ಇದ್ದಾರೆ. ಬನ್ನಿ, ಇದ್ರ ವಿಶೇಷತೆಯನ್ನ ನಾವು ತಿಳ್ಕೊಳ್ಳೋಣ. ಸರ್, ಈ ತರಗತಿ ಕನ್ನಡ ವಿಷಯಕ್ಕೆ ಸೀಮಿತನಾ?
ಒಂದು ಸರಿ ಲ್ಯಾಬು ಕನ್ನಡ ಲ್ಯಾಬು ಅಂತಲೇ ಮಾಡಿದ್ದಾರೆ.
ಹ್ಮ್
ಆ, ಕನ್ನಡ ಲ್ಯಾಬು ಅಂದ್ರೆ ಇಲ್ಲಿ ಎಲ್ಲ ಮಕ್ಕಳು ಕೂಡ ಈ ಪ್ರತಿ ತರಗತಿನೂ ಕೂಡ ಕನ್ನಡ ಲ್ಯಾಬ್ಗೆ ಇಲ್ಲಿಗೆ ಬರಬೇಕು.
ಹ್ಮ್
ಬೇರೆ ಕ್ಲಾಸ್ಗೆ ಹೋಗೋಂಥ ಅವಶ್ಯಕತೆ ಇಲ್ಲ.
ಹ್ಮ್
ಯಾಕೆ ಅಂತಂದ್ರೆ ಮಕ್ಕಳು ಪ್ರತಿಯೊಂದು ಎಲ್ಲ ಕನ್ನಡದ ಒಂದು ಸೌಲಭ್ಯಗಳು ಏನು ಇದು ಇದಾವೆ, ಕಲಿಕೋಪಕರಣಗಳು ಇವೆಲ್ಲವೂ ಕೂಡ ಇಲ್ಲೇ ಮಕ್ಕಳಿಗೆ ಒದಗಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಕ್ಲಾಸಿಂದ ಏನನ್ನೂ ಕೂಡ ಇಲ್ಲಿ ತರಲ್ಲ ನಾವು.
ಹ್ಮ್ ಹ್ಮ್
ಹಾಗಾಗಿ ಮಕ್ಕಳು ಇಲ್ಲೇ ಅದನ್ನೆಲ್ಲ ಪೂರ್ತಿ ಯುಟಿಲೈಸ್ ಮಾಡ್ಕೊಂಡು ಉಪಯೋಗಿಸ್ಕೊಂಡು ಕನ್ನಡವನ್ನು ಕಲಿಯೋದಕ್ಕೆ ಸೂಕ್ತವಾದಂತಹ ಕಲಿಕಾ ಕೇಂದ್ರ ಸರ್ ಇದು.
ಇದು ಯಾವ ತರಗತಿ ಮಕ್ಕಳು ಸರ್ ಇದು ಈಗ? ಅಲ್ಲ, ಇದು ಯಾವ
ಐದನೇ ತರಗತಿ ಮಕ್ಕಳು ಸರ್.
ಐದನೇ ತರಗತಿ.
ಐದನೇ ತರಗತಿ.
ಈಗ ಮುಂದಿನ ತರಗತಿಗೆ ಬೇರೆ ತರಗತಿ ಹುಡುಗರು ಬಂದು ಕೂತ್ಕೋತಾರೆ.
ಹಾ, ಬೇರೆ ಅವಧಿಗೆ ಬೇರೆ ತರಗತಿಗಳು ಮಕ್ಕಳು ಬಂದು ಕೂತ್ಕೊಂತಾರೆ.
ಹ್ಮ್ ಹಾ ಇದಕ್ಕೆ ಯಾವ್ದಾದ್ರು ಇದು ನಮ್ಮ ಸ್ಮಾರ್ಟ್ ಕ್ಲಾಸ್ ಎಲ್ಲ ಟಿವಿಗಳಿಲ್ವಾ ಸರ್?
ಇಲ್ಲಿ ಶಿಕ್ಷಕರು ಮಾತ್ರ ಬದಲಾವಣೆ, ಶಿಕ್ಷಕರು ಮಾತ್ರ, ಮಕ್ಕಳು ಬದಲಾವಣೆ ಆಗ್ತಾರೆ, ಶಿಕ್ಷಕರು ಅಲ್ಲೇ ಇರ್ತಾರೆ.
ಅದು ಇದೆಯಾ? ಪ್ರೊಜೆಕ್ಟರ್ ಹಾ ಪ್ರೊಜೆಕ್ಟರ್ ಅಲ್ಲಿ ಇದು ಮಾಡೋದು. ಸರ್, ಇದು ಕನ್ನಡ ತರಗತಿ. ನಿಮ್ಮ ಕನ್ನಡ ಶಾ ತರಗತಿನಲ್ಲಿ ಈ ಒಟ್ಟಾರೆ ಈ ಶಾಲೆನಲ್ಲಿ ಈ ಸರಿಗನ್ನಡದ ಬಗ್ಗೆ ಮಕ್ಕಳಲ್ಲಿ ಯಾವ ರೀತಿ ಜಾಗೃತಿ ಮೂಡಿಸಿ?
ಸರ್, ಮೊದಲಿಗೆ ನಾವು ಉಕ್ತ ಲೇಖನಗಳನ್ನ ಬರೆಸ್ತಾ ಇರ್ತೀವಿ.
ಹ್ಮ್
ಉಕ್ತ ಲೇಖನಗಳ ಜೊತೆಗೆ ನಾವೇನ್ ಮಾಡಿದ್ವಿ ಅಂದ್ರೆ, ಉಕ್ತ ಲೇಖನಗಳು ಟೀಚರ್ಸ್ ಬರ್ಸೋದ್ಕು ಮಕ್ಕಳೇ ಪ್ರಿಪೇರ್ ಆಗಿ ಬಂದ್ ಬರ್ಸೋದ್ಕು ವ್ಯತ್ಯಾಸ ಇದೆ ಸರ್.
ಹ್ಮ್ ಹ್ಮ್
ಈಗ ಮಕ್ಕಳಲ್ಲಿ ಏನ್ ಮಾಡಿದ್ವಿ ನಾವು, ಪ್ರತಿ ದಿವಸ ಇಬ್ಬಿಬ್ರನ್ನ ಟೀಮ್ ಮಾಡಿದ್ವಿ.
ಹ್ಮ್
ಅವರೇ ಬಂದು ಡೈಲಿ ಒಂದೊಂದ್ ಹತ್ತತ್ತು ಪದಗಳನ್ನ, ಹೊಸ ಪದಗಳನ್ನ, ಕಠಿಣ ಪದಗಳನ್ನ ಆ ಮಕ್ಕಳೇ ಬರ್ಕೊಂಬಂದು ಫ್ರೆಂಡ್ಸಿಗೋಸ್ಕರ ಅವ್ರ ಸ್ನೇಹಿತರಿಗೆ ಬರ್ಸ್ತಾರೆ.
ಹ್ಮ್ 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 ಹ್ಮ್
ಆ ಬರ್ಸಿದ್ದನ್ನ ಮತ್ತೆ ಅವರು ಬೋರ್ಡ್ ಮೇಲೆ ರೈಟ್ ಮಾಡ್ತಾರೆ.
ಹ್ಮ್ ಹ್ಮ್
ರೈಟ್ ಮಾಡೋದ್ರಿಂದ ಏನಾಗ್ತಿದೆ, ಅವ್ರು ಮಾಡಿರುವ ತಪ್ಪನ್ನ ಮಕ್ಕಳು ತಿದ್ಕೋತಿದ್ದಾರೆ. ಈಗ ಪ್ರತಿ ಎಲ್ಲರಿಗೂ ರೊಟೇಷನ್ ಆಗೋದ್ರಿಂದ ಎಲ್ಲರೂ ಒಂದಿಷ್ಟು ಪದಗಳನ್ನ ಕಲ್ ಕಲಿಯೋದ್ರಿಂದ ಪ್ರತಿನಿತ್ಯ ಡೈಲಿ ಒಂದೊಂದ ಇಪ್ಪತ್ತು ಹೊಸ ಪದಗಳನ್ನ ಕಲಿತಾರೆ. ಮತ್ತೆ ನಾವು ಪಾಠಗಳ ಜೊತೆಗೆ ಏನ್ ಮಾಡ್ತಾ ಇದೀವಿ, ಮಕ್ಕಳಿಗೆ ಅವರೇ ಸ್ವತಃವಾಗಿ ಏನಾದ್ರೂ ಅರ್ಥ ಬರೆಯೋದನ್ನ ಅಥವಾ ಹಾಡುಗಳಿಗೆ ಕತೆ ಬರೆಯೋದನ್ನ, ಕತೆಗಳಿಗೆ ನಾಟಕಗಳಾಗಿ ಸಂಭಾಷಣೆಗಳನ್ನ ಸಂಭಾಷಣೆಗಳನ್ನ ಬರೆಯೋದ್ರಿಂದ ಅವರಲ್ಲಿ ಏನಾಗ್ತಾ ಇದೆ ಅಂದ್ರೆ ಪದ ಸಂಪತ್ತು ಜಾಸ್ತಿ ಆಗ್ತಾ ಇದೆ.
ಹ್ಮ್
ಅದ್ರ ಜೊತೆಗೆ.
ಇದು ಈ ಶಾಲೆಯ ಸಮಾಜ ವಿಜ್ಞಾನ ಕಲಿಕಾ ಕೇಂದ್ರ. ಈ ಸಬ್ಜೆಕ್ಟ್ಗೆ ಈ ರೂಮು ಸೀಮಿತ, ಬೇರೆ ತರಗತಿಗಳು ನಡೆಯಲ್ಲ. ಈ ಸರ್, ಈಗ ಈ ತರಗತಿ ಬಗ್ಗೆ ಏನ್ ಹೇಳ್ತೀರಾ? ಈ ಹೆಸರಿಗೆ ಡಾಕ್ಟರ್ ಮನೋಹರ್ ಲೋಹಿಯಾ ಹೆಸರು ಕೊಟ್ರಿ. ಇಲ್ಲಿ ಈ ಕಲಿಕಾ ಯಾವ ಮಟ್ಟ ಯಾವ ರೀತಿ ಸಾಗುತ್ತೆ ಮೇಡಮ್ ಇಲ್ಲಿ?
ಸರ್, ಇದು ರಾಮಮನೋಹರ್ ಲೋಹಿಯಾ ಸಮಾಜ ವಿಜ್ಞಾನ ಕಲಿಕಾ ಕೇಂದ್ರ ಅಂತ ಹೇಳ್ಬಿಟ್ಟು.
ಅಂದ್ರೆ
ಹ್ಮ್
ಸೊ ಎಷ್ಟೋ ಮಕ್ಕಳಿಗೆ ಅವ್ರು ಯಾರಂತಾನೆ ಗೊತ್ತಿರಲ್ಲ. ಸೊ ಈ ರೀತಿ ನಾವು ಒಂದೊಂದು ಲ್ಯಾಬ್
ಹಾ
ಉಪಯೋಗಿಸ್
ಹೀಗೆ ಎಲ್ಲ ನೀತಿ ನಿಯಮಗಳಿಗೆ ಟೀಚರ್ಸ್ ಬರ್ತಾ ಆಗಿರೋದ್ರಿಂದ ಎಲ್ಲರೂ ಕೂಡ
ಹ್ಮ್ ಹ್ಮ್
ಯಾವ ಯಾವ ಲ್ಯಾಬ್ಗಳಲ್ಲಿ ಸ್ಮಾರ್ಟ್ ಟಿವಿಗಳು ಇರಲ್ಲ
ಅದು ತಯಾರು.
ಹಾ
ಅಂತ ಲ್ಯಾಬ್ಗಳಿಗೆ ಒಂದು ಲ್ಯಾಪ್ಟಾಪ್ ಪ್ರೊವೈಡ್ ಮಾಡಿರ್ತಾರೆ.
ಹಾ ಮೇಡಮ್.
ಸೊ ಅದನ್ನ ಯೂಸ್ ಮಾಡ್ಕೊಂಡು ನಾವು ಪ್ರಾಜೆಕ್ಟ್ ಚಾರ್ಟ್ ಹಾಕಿ
ಹ್ಮ್
ಅಲ್ಲ, ಇದು
ಮಕ್ಕಳಿಗೆಲ್ಲ ಎಕ್ಸ್ಪೋಸ್ ಮಾಡ್ತಾ ತೋರಿಸ್ಕೊಂಡು ಕ್ಲಾಸ್.
ಸರಿ.
ಹಾ
ಜೊತೆಗೆ ಇಲ್ಲಿ ಏನೇ ಆಕ್ಟಿವಿಟೀಸ್ ಮಾಡಿದ್ರು ಮಕ್ಕಳು ಟೀಚರ್ಸ್ ಇಬ್ರು
ಹ್ಮ್
ಇಲ್ವಾ?
ಇನ್ವಾಲ್ವ್ಮೆಂಟ್ ಮಾಡ್ಕೊಂಡು ಮಾಡ್ತೀವಿ.
ಹ್ಮ್
ನೈಂಟಿ ಪರ್ಸೆಂಟ್ ಆಫ್ the ಮಕ್ಕಳು ಎಲ್ಲ ವರ್ಕ್ಗಳನ್ನ, ಎಲ್ಲ ಆಕ್ಟಿವಿಟೀಸ್ ಗಳನ್ನ ಇಲ್ಲೇ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಕೆಲವೊಂದು ಮಾಡೆಲ್ಸ್ ಗಳನ್ನೆಲ್ಲ ಮಾಡ್ಸಿದೀವಿ.
ಹ್ಮ್
ಮಕ್ಕಳೇ ಸ್ವತಃ ಕುತ್ಕೊಂಡು ಇಲ್ಲಿ ಅವ್ರ ಓನ್ ಎಕ್ಸ್ಪೀರಿಯನ್ಸ್ ಇಂದ ಅವ್ರ ಕ್ರಿಯೇಟಿವಿಟಿನ ಯೂಸ್ ಮಾಡಿ ಮಾಡಿರ್ತಕ್ಕಂಥ ಮಾಡೆಲ್ಸ್ ಸರ್.
ಹ್ಮ್
ಇದು ಯಾವ್ದು ಮನೇಲಾಗ್ಲಿ ಅಲ್ಲಿಂದ ಮಾಡ್ಕೊಂಡು ರೆಡಿ ತಗೊಂಡಾಗ್ಲಿ
ಅವ್ರಿಗೆ ಕೊಡಿ ಎಲ್ಲ ಹೆಡ್
ಹ್ಮ್
ಇಟ್ಟಿರೋಂಥದ್ದಲ್ಲ.
ಕೊಡಿ.
ಹ್ಮ್
ಎಲ್ಲಾ ಎಕ್ವಿಪ್ಮೆಂಟ್ಸ್ ಗಳನ್ನು ಶಾಲೆಯಿಂದ ಕೊಡ್ತಾರೆ. ಏನೇನ್ ಮೆಟೀರಿಯಲ್ಸ್ ಬೇಕಂತ ನಾವು ಲಿಸ್ಟ್ ಕೊಟ್ರೆ ಅದನ್ನ ಪ್ರೊವೈಡ್ ಮಾಡಿಸ್ತಾರೆ.
ಹ್ಮ್ ಹ್ಮ್
ಸೊ ಅದನ್ನ ಯೂಸ್ ಮಾಡ್ಕೊಂಡು ಮಕ್ಕಳು ಕಲಿತಾ ಹೋಗ್ತಾರೆ ಸರ್.
ಸಾಕು ಸಾಕು ಸರ್.
ಇಲ್ಲಿ ಎಲ್ಲಾ ಫೆಸಿಲಿಟಿ.
ಈ ಶಾಲೆಯ ಒಂದು ಮತ್ತೆ ಎರಡನೇ ತರಗತಿ ತರಗತಿ ಕೊಠಡಿಗಳು ಇವನ್ನ ಮೇಲ್ಗಡೆ ಅಪ್ಸ್ಟೇರ್ ಬಿಲ್ಡಿಂಗ್ ಇಟ್ಕೊಂಡಿದ್ದಾರೆ. ಇಲ್ಲಿ ಯಾವ ರೀತಿ ಕಲಿಕಾ ಮಟ್ಟ ಸಾಗ್ತಾ ಇದೆ ನೋಡೋಣ ಬನ್ನಿ.
ನೀಟಾಗಿ ಮಾಡ್ಬೇಕು. Clap, clap, clap.
ಹ್ಮ್
Sir, four subject, first and second standard
hmm hmm
period wise change ಆಗ್ತಾರೆ.
ಹ್ಮ್ ಹ್ಮ್ ಮತ್ತೊಂದು ವಿಶೇಷ ಏನಂತಂದ್ರೆ ಇದು ಮಹಿಳಾ ಮತದಾನ ಕೇಂದ್ರ ಪಿಂಕ್ ಅಂತ ಏನ್ ಹೇಳ್ತೀವಲ್ಲ, ಅದರಲ್ಲಿ ಇಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಇಲ್ಲಿ ಬರ್ತಕ್ಕಂತ ಸ್ಟಾಫ್ ಕಡ್ಡಾಯವಾಗಿ ಎಲ್ಲರೂ ಮಹಿಳೆಯರೇ ಆಗಿರ್ತಾರೆ ಅಂತಕ್ಕಂಥದ್ದು ಮತ್ತೊಂದು ವಿಶೇಷ. ಈ ಶಾಲೆಯ ಸಮಗ್ರ ಅಭಿವೃದ್ಧಿ, ಕಲಿಕಾ ಮಟ್ಟ ಇವನ್ನೆಲ್ಲ ನೋಡಿದಾಗ ಈ ಶಾಲೆಗೆ ಒಬ್ರು ಮಹಾಪೋಷಕರಿದ್ದಾರೆ. ಅವರು ಕಾಶೆಟ್ಟಿಹಳ್ಳಿ ಸತೀಶ್ ಅಂತ ಹೇಳಿ, ಅವರು ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟ ಅಂತ ರಾಜ್ಯದಲ್ಲಿ ಏನು ಒಕ್ಕೂಟ ಇದೆ ಅದರ ಅಧ್ಯಕ್ಷರು ಕೂಡ, ಮತ್ತೆ ಈ ಶಾಲೆಯ ಮಹಾಪೋಷಕರು, ಇಲ್ಲಿ ಭೂದಾನಿಗಳು ಕೂಡ ಅವರು ಭೂದಾನಿಗಳು ಕೂಡ ಹೌದು. ಮತ್ತೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನ ಈ ಶಾಲೆಗೆ ಒದಗಿಸಿಕೊಡಲು ಅವರು ಪಾತ್ರ ತುಂಬಾ ದೊಡ್ಡದು. ಅವರ ಪರಿಶ್ರಮದಿಂದ ಇದೊಂದು ಶಾಲೆ ಈ ಮಟ್ಟಕ್ಕೆ ಬೆಳೆದಿದೆ ಅಂತ ಹೇಳಕ್ಕೆ ಯಾವುದೇ ಅಡ್ಡಿ ಆಗಲ್ಲ. ಅಷ್ಟರ ಮಟ್ಟಿಗೆ ಈ ಶಾಲೆಯನ್ನೆಲ್ಲ ಅವರು ವೈಯಕ್ತಿಕವಾಗಿ ಆಸಕ್ತಿಯಿಂದ ಈ ಶಾಲೆಯನ್ನು ಅಭಿವೃದ್ಧಿಗೊಳಿಸಿದ್ದಾರೆ. ಅವರ ಈ ಶ್ರಮ ಇವತ್ತು ಕಾಡಶೆಟ್ಟಿಹಳ್ಳಿ ಶಾಲೆ ಇಡೀ ರಾಜ್ಯದಲ್ಲಿ ಗುರುತಿಸ್ಕೊಳ್ಳುವಂತಾಗಿದೆ. ಒಂದು ಅಭಿವೃದ್ಧಿಲಾಗ್ಬೋದು, ತಂತ್ರಜ್ಞಾನ ಅಳವಡಿಸ್ಕೊಳ್ಳೋದ್ರಲ್ಲಾಗ್ಬೋದು, ಮತ್ತೆ ಈ ಮಕ್ಕಳ ಕಲಿಕಾ ಮಟ್ಟ ನೋಡಿದಾಗಂತೂ ನನಗಂತೂ ವೈಯಕ್ತಿಕವಾಗಿ ಸಾಕಷ್ಟು ಖುಷಿ ಆಗ್ತಾ ಇದೆ. ಯಾವ ನೋಡಿದ್ರು ತುಂಬಾ ಆ ಅವ್ರು ಮಾತಾಡೋದ್ ನೋಡಿದ್ರೆ, ಅವ್ರು ಹೇಳೋದ್ ನೋಡಿದ್ರೆ ಅವರ ಬುದ್ಧಿಮಟ್ಟ, ಕಲಿಕಾ ಮಟ್ಟ ಎಷ್ಟಿದೆ ಅಂತ ಹೇಳಿ ನಾವು ಸಾಮಾನ್ಯವಾಗಿ ಸರಳ ರೀತಿಯಲ್ಲಿ ಗುರುತಿಸ್ಬೋದು. ಸರ್, ಈಗ ಈ ಸತೀಶ್ ಅವರ ಪಾತ್ರ ಈ ಶಾಲೆಗೆ ಏನಿದೆ ಸರ್, ಒಂದ್ ಸಣ್ಣದಾಗಿ ಹೇಳ- ಹೇಳೋದಾದ್ರೆ?
ಸರ್, ಈಗ ಏನಾಗಿದೆ, ಈಗ ಸರ್ಕಾರಿ ಶಾಲೆಗಳು ಅಂದ್ರೆ ಋಣಾತ್ಮಕ ಮನೋಭಾವನ ಬೆಳ್ತಕ್ಕಂಥ ಕಾಲದಲ್ಲಿ ಈ ಒಂದು ಸರ್ಕಾರಿ ಶಾಲೆ ಇಷ್ಟೊಂದು ಸವಲತ್ತುಗಳನ್ನ ಪಡ್ಕೊಂಡಿರ್ತಕ್ಕಂಥದ್ದಕ್ಕೆ ಈ ಈ ಗ್ರಾಮ ಪ- ಈಗ ಈಗ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಸತೀಶ್ ಅವರು ಮೂಲ ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರದು.
ಹ್ಮ್ ಹ್ಮ್ ಹ್ಮ್. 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 ಹ್ಮ್
ಅವರು ತನು ಮನ ಧನವನ್ನ ಈ ಶಾಲೆಗೆ ಬೇಕಾಗಿರ್ತಕ್ಕಂಥ ಜಮೀನನ್ನು ಕೂಡ ದಾನವಾಗಿ ಕೊಟ್ಟು, ಏನು ಒಬ್ಬ ವ್ಯಕ್ತಿ ಧನಾತ್ಮಕ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ, ತಾಳ್ಮೆ ಸಹನೆ ಇರ್ತಕ್ಕಂಥ ವ್ಯಕ್ತಿ, ಮತ್ತೆ ಮಕ್ಕಳ ಬಗ್ಗೆ ಕಾಳಜಿ, ಅದರಲ್ಲೂ ಗ್ರಾಮೀಣ ಮಕ್ಕಳ ಬಗ್ಗೆ ಕಾಳಜಿ ಉಳ್ಳಕ್ಕಂಥ ವ್ಯಕ್ತಿ ಒಂದು ನಮ್ಮ ನಾಯಕತ್ವವನ್ನು ವಹಿಸ್ಕೊಂಡಾಗ ಸಮಾಜ ತಂತಾನೇ ಅವನಿಗೆ ಬೆಂಬಲ ಕೊಡುತ್ತೆ.
ಹ್ಮ್. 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 ಹ್ಮ್.
ಯಾರು ನಾಯಕತ್ವ ವಹಿಸ್ಕೊಂತಾನೋ, ಗುಡ್ ಲೀಡರ್ ಆದವನಿಗೆ ಸಮಾಜ ತಂತಾನೇ ಇದು ಬೆಂಬಲ ಹೇಗೆ ಕೊಡುತ್ತೋ ಹಾಗೆ ಅವರಿಗೆ ಎಲ್ಲ ಸಂಘ ಸಂಸ್ಥೆಗಳಾಗ್ಬೋದು, ಸಮಾಜ ಆಗ್ಬೋದು, ಸರ್ಕಾರ ಆಗ್ಬೋದು, ಅವರ ಲೀಡರ್ಶಿಪ್ ಅನ್ನು ನೋಡಿ ಈ ಸವಲತ್ತುಗಳ ಏನು ಒಂದು ಬೆಂಬಲವನ್ನು ನೀಡಿ ಈ ಸಂಸ್ಥೆ ಈ ಮಟ್ಟಕ್ಕೆ ಬೆಳೀತಾ ಇದೆ.
ಹ್ಮ್. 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 ಹ್ಮ್.
ಇನ್ನೂ ತುಂಬಾ ಬೆಳೆಯೋಕ್ಕೂ ಕೂಡ ಅವಕಾಶ ಇದೆ ಸರ್.
ಎಪ್ಪತ್ತೈದರ ಸಂಭ್ರಮದಲ್ಲಿರ್ತಕ್ಕಂಥ ಈ ಗುಬ್ಬಿ ತಾಲೂಕು ಕಾಡಶೆಟ್ಟಿಹಳ್ಳಿ ಸರ್ಕಾರಿ ಮಾದರಿ ಅಂತಾನೆ ಹೇಳ್ಬೋದು.
ಸರ್, ಓಯ್ ಓಯ್ ನಿಮ್ಗೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ?
ಇದು ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಒಟ್ಟು ಹದಿನೈದು ಜನ ಶಿಕ್ಷಕ ವರ್ಗ ಇದೆ.
ಅಲ್ಲಿ ಮಾತಾಡ್ತಾರೆ, ವಿಡಿಯೋ ಮಾಡ್ತಾರೆ, ಮಾತಾಡ್ಬೇಡಿ ಅಂದ್ರೆ.
ಈ ಶಾಲೆಯ ಕಲಿಕಾ ಮಟ್ಟ ಸುಧಾರಿಸಲು ಮತ್ತು ಆ ಸ- ಕಲಿಕಾ ಮಟ್ಟ ಮತ್ತಷ್ಟು ಏರಲು ಇಲ್ಲಿನ ಇಲ್ಲಿ ನೆರೆದಿರ್ತಕ್ಕಂಥ ಈ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರ ಪಾತ್ರ ತುಂಬಾ ದೊಡ್ಡದು.
ಥು.
ಅವ್ರದ್ದು ವೈಯಕ್ತಿಕವಾಗಿ ತುಂಬಾ ಶ್ರಮಪಟ್ಟು ಈ ಶಾಲೆಯ ಶೈಕ್ಷಣಿಕ ಮಟ್ಟ, ಕಲಿಕಾ ಮಟ್ಟವನ್ನ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟಕ್ಕೆ ಉತ್ತುಂಗಕ್ಕೇರಿಸಿದ್ದಾರೆ ಅಂತ ಅಂದ್ರೆ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಥರದೊಂದು ಶಾಲೆನಲ್ಲಿ ಕೆಲಸ ಮಾಡ್ತಕ್ಕಂಥದ್ದೇ ಅವ್ರ ಹೆಮ್ಮೆ. ಯಾವ ಖಾಸಗಿ ಶಾಲೆಗೂ ಕಮ್ಮಿ ಇಲ್ಲ. ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮೂರಿ ಇರ್ತಕ್ಕಂಥ ಈ ಕಾಲಮಾನದಲ್ಲಿ ಒಂದು ಸರ್ಕಾರಿ ಶಾಲೆಗೆ ಸುತ್ತ ಮೂವತ್ತರಿಂದ ನಲವತ್ತೆರಡು ಹಳ್ಳಿ ಹುಡುಗರನ್ನ ವ್ಯಾನ್ ಮೂಲಕ ಕರ್ಕೊಂಬಂದು ಇವತ್ತು ಶಾಲೆಗೆ ಪೋಷಕರು ಸೇರಿಸ್ತಿದ್ದಾರೆ ಅಂತಂದ್ರೆ ಇಲ್ಲಿನ ಪ್ರಮುಖವಾಗಿ ಮೂಲಭೂತ ಸೌಲಭ್ಯ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಅದೇನೇ ಇದ್ರು ಕಲಿಕಾ ಮಟ್ಟ ಇಲ್ಲ ಅಂತಂದ್ರೆ ಯಾವ ವಿ- ಪೋಷಕರು ಕೂಡ ತಮ್ಮ ಮಕ್ಕಳನ್ನ ಶಾಲೆಗೆ ಸೇರ್ಸಕ್ಕೆ ಇಷ್ಟಪಡಲ್ಲ. ಖಾಸಗಿ ಶಾಲೆಗೆ ಸಮಾನಾಂತರವಾಗಿ ಅಲ್ಲ, ಅದಕ್ಕಿಂತ ಉತ್ಕೃಷ್ಟವಾದ ಶಿಕ್ಷಣ ಮಟ್ಟವನ್ನ ಇಲ್ಲಿ ಕೊಡ್ತಾ ಇರೋ ಕಾರಣಕ್ಕೆ ಇಲ್ಲಿನ ಸ್ಥಳೀಯ ಈ ಸುತ್ತಮುತ್ತ ಭಾಗದ ಜನರು ಇಲ್ಲಿಗೆ ತಮ್ಮ ಮಕ್ಕಳನ್ನ ಸೇರಿಸ್ತಾ ಇರೋದಕ್ಕೆ ಅದೊಂದು ಉದಾಹರಣೆ ಕಾಣುತ್ತೆ. ಈ ಶಾಲೆ ಮತ್ತಷ್ಟು ಹೀಗೆ ಈ ಶಿಕ್ಷಕರ ಎಲ್ಲ ವೃಂದ ಮತ್ತಷ್ಟು ಕೆಲಸ ಮಾಡ್ಲಿ, ಈ ಶಾಲೆಯ ಕಲಿಕಾ ಮಟ್ಟವನ್ನು ಮತ್ತಷ್ಟು ಏರಿಸ್ಲಿ ಅಂತ ಹೇಳ್ತಾ ಈ ಶಾಲೆಗೆ ಶುಭ ಹಾರೈಸಿ, ಈ ಶಿಕ್ಷಕ ವರ್ಗದವರಿಗೆಲ್ಲ ಶುಭ ಹಾರೈಸ್ತಾ ನಾನು ಮುಂದಿನ ವಿಡಿಯೋದಿಂದ ಸಿಗ್ತೀನಿ. ನಮಸ್ಕಾರ.